Hi friends, welcome to our channel. ನಾನು ಶಿಲ್ಪಾರ ಯಜಮಾನ.
ನಾ ಶಿಲ್ಪ ಹಿಂದದೀನಿ ರೀ.
ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ ಅಂತ ತಿಳ್ಕೊಂಡಿವ್ರಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ದಿನ ಹೆಂಗಿರುತ್ತೆ ಅಂತ ನೋಡ್ಕೊಂಬರೋಣ.
ಈಗ ನಾಷ್ಟ ಮಾಡಾಕತ್ತೇವೆ ರೀ. ಮನೆ ಮುಂದೆ ಬೆಳಿಗ್ಗೆ ನಾಷ್ಟದಾರ ಬಂದು ಮಾರಕ್ಕೆ ಬಂದಿದ್ರಿ, ಹೊತ್ತು ಮಾರ ಅಜ್ಜಿ ಅವ್ರ ಕಡೆ ನಾಷ್ಟ ತೊಗೊಂಡಿದ್ವಿ. ನೀವು ನೋಡೀರಿ.
ಎಲ್ಲ ನಮ್ಮ ಇಷ್ಟೊಂದು ನಮ್ಮನೆಗಳು 50 ರೂಪಾಯಿದಲ್ಲಿ.
50 ರೂಪಾಯಿದೊಳಗೆ ಪ್ಲೇಟ್ ತುಂಬ ನಾನಾ ಥರ ನಾಷ್ಟ, ಅದ್ರ ರುಚಿ ಅಂತೂ ಇಲ್ಲ ಅದ್ರಾಗ ಯಾವುದು.
ಮತ್ತೆ ಲೋಟ ತೊಲ್ಲಬೇಕಿತ್ತ.
ಒಟ್ನಲ್ಲಿ ನಾಷ್ಟ, ಅದ್ರ ರುಚಿ ಇಲ್ಲ.
ಮಮ್ಮಿ, ಮತ್ತೆ ಲೋಟ ತೊಲ್ಲಬೇಕಿತ್ತ.
ತತ್ತೀವಲ್ಲ ತಾನ. ಈಗ ನಮ್ಮದು ಎಲ್ಲ ನಾವಿಬ್ಬರು ಜಳಕ ಆತು, ಪೂಜೆ ಆತು, ಎಲ್ಲ ಆತು. ಈ ಹುಡುಗ ಜಳಕ ಮಾಡಿಸ್ಬೇಕ್ರಿ. ಈ ಹುಡುಗಗೆ ಜಳಕಂದ್ರೆ ಅದೇನೋ ಒಂಥರ ಮೈ ಮುಳ್ಳು ಹಚ್ದಂಗೆ ಆಗುತ್ತೆ.
ಅವ ನೆನಪು ಮಾಡ್ಬೇಕು, ಅವ ನಾಶ ಮಾಡತ್ತೀನಲ್ಲ ಅವ.
ಇಲ್ಲ ಮೈ ಯಾವಾಗಲೂ ದಿನ ಇರ್ತದೆ.
ಹಾಂ, ಕಳಿಸ್ತಿದ್ನಿ ಆವಾಗ. ಅವ್ನ ಮೈ ಯಾವಾಗಲೂ ಕ್ಲೀನ್ ಇರ್ತೈತೆ ಅಂತ, ಅದಕ್ಕೆ ಅವ ವಿಶ್ ಮಾಡಲ್ಲ ಅಂತ ನೋಡು.
ಕ್ಲೀನೇ ಇರ್ತೈತೆ. ಹಾಂ, ಹಂಗೆ ಆಯ್ತು ಬಿಡಪ್ಪ ನೀ.
ಬರ್ರಿ, ಇವತ್ತಿನ ದಿನ ಹೊರಗಡೆ ನೋಡ್ರಿ ಮಾಡಾಗೈತಿ, ಎಷ್ಟು ಚಂದ ಐತಿ ವಾತಾವರಣ ಮಾತ್ರ.
ಹ್ಞೂ
ಇವತ್ತಿನ ಲಾಗ್ ಬೆಳಗಿಂದನೇ ಚಾಲು ಮಾಡ್ಕೊಂಡಿರಿ, ನೋಡ್ಕೊಂಬರ್ರಿ ಏನೇನೆಲ್ಲ ಮಾಡೀವಿ ಅಂತೇಳಿ. ನಿಮ್ಗೆ ಮನ್ವಿತನ ಬಾಕ್ಸಿಗೆ ರೈಸ್ ಮಾಡಿದ್ರಿ, ಫ್ರೈಡ್ ರೈಸ್ ತೊಂಬರ್ಲೆ ಸ್ವಲ್ಪ ಐತಿ, ಇನ್ನು ತಿಂದು ತಿಂದು ಅಂತೀನಿ.
ಹ್ಞೂ
ಎಷ್ಟು ಮುದ್ದಾಗಿ ಕಾಣಕತ್ತೀರಲ್ಲ, ಹೊಸ ಟೀ ಶರ್ಟ್ ಹಾಕೊಂಡು
ನೀ ಸೊಟ್ಟಿ ಇದನ್ನು ಮಿಸ್ ಮಾತು.
ಕುಂಕುಮ ಹಚ್ಕೊಂಡು.
ಹಿಂಗೆ ಬೇಲೆ ಬೀಲು.
ಸ್ನೇಹಿತರೆ, ಇವತ್ತು ಅಮಾವಾಸ್ಯೆ ಬೇಗ ಎದ್ದು ಪೂಜೆ ಮಾಡಬೇಕಂತೇಳಿ ಬೇಗ ಎದ್ದೆ. ದಿನಕ್ಕಿಂತ ಒಂದು ಅರ್ಧ ತಾಸು ಮುಂಚೆನೇ ಎದ್ದೆ, ಬೇಗನೆ ಎದ್ದೀನಿ ರೀ. ದಿನ 6:30 ಹಿಂಗೆ 6 ಗಂಟೆ ಎದ್ದೇಳ್ತೀನಿ ದಿನ ನಾನು. ಯಾವತ್ತಾದ್ರೂ ಆರಾಮ ಪರಾಮ ಇಲ್ಲ ಅಂದ್ರೆ 6:30 ಆಗಿರ್ತೈತಿ. ನನ್ನ ಮಾರ್ನಿಂಗ್ ರೂಟೀನ್ಸ್ ಚಾಲು ಆಗೋದು ಹಿಂಗೆ 5:30 ಅಂತ, ಆಲ್ಮೋಸ್ಟ್ 5:30.
ಇವತ್ತು ನಾನು ಅಷ್ಟೊತ್ತಿಗೆ ಎದ್ದು ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡು ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದೆ. ಬಂದು ತುಳಸಿ ಕಟ್ಟೆ ಹತ್ರ ಕುಂದ್ರೋದು ಒಂಥರ ಖುಷಿ ನನಗೆ. ಎದ್ದು ಬಂದು ಆ ಹಸಿರು ಎಲ್ಲ ನೋಡ್ಕೊತ, ಗಿಡಗಳನ್ನ ನೋಡ್ಕೋತ. ರಾತ್ರಿ ಎಲ್ಲ ಮಳೆ ಆಗೈತೆ ರೀ, ಮಸ್ತಿತ್ತು ವಾತಾವರಣ, ಥಂಡಿ ಥಂಡಿ ಹವಾ. ನಂಗೆ ಭಾಳ ಇಷ್ಟ ಬೆಳಗಿನ ವಾತಾವರಣ. ಪೂಜೆ ಎಲ್ಲ ಆಯಿತು, ತುಳಸಿ ಕಟ್ಟೆಗೆ ದೀಪನ ಹಚ್ಚಿಟ್ಟೆ. ಇಲ್ಲಿ ಇದೊಂದಕ್ಕೆ ಏನಾದರೂ ಸ್ವಲ್ಪ ಚಾಟ್ ಮಾಡ್ಬೇಕು ರೀ, ದೀಪ ನಿಲ್ಲ ಹಂಗೆ. ಅದು ಗಾಳಿ ಅಥವಾ ಅದಕ್ಕೆ ಎದುರಾಗಿ ಅಪೋಸಿಟ್ ಡೈರೆಕ್ಷನ್ ಗಾಳಿ ಇದ್ರೆ ಅದೆಲ್ಲ ಬೇಗ ಶಾಂತಿ ಆಗ್ಬಿಡ್ತೈತೆ ದೀಪ ಹಚ್ಚಿದ್ರು ಕೂಡ. ಅದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಬೇಕು ರೀ. ಏನು ಮಾಡ್ಬೋದು ಅಂತೇಳಿ ನಿಮ್ಗೇನು ಐಡಿಯಾ ಇದ್ದರೆ ಕಮೆಂಟ್ ಮಾಡಿ ಹೇಳ್ರಿ. ನಾನು ಅಂದ್ಕೊಂಡೀನಿ ಒಂದು ಟೈಲ್ಸ್ ಪೀಸ್ ಕೂಡಿಸ್ಬೇಕಂತೇಳಿ, ಕೂಡ್ಸಿದ್ರೆ ದೀಪ ಕಾಣೋದಿಲ್ಲ. ಹಾಗಾಗಿ ನಿಮಗೇನಾದರೂ ಗೊತ್ತಿದ್ದರೆ ಹೇಳ್ರಿ ಕಮೆಂಟ್ ಮಾಡಿ. ಪೂಜೆ ಮಸ್ತ್ ಆಯ್ತು. ಇವತ್ತು ಪೂಜೆ ಮಾತ್ರ ಭಾಳ ಇಷ್ಟ ಆಯ್ತು ನನಗಂತೂ. ಯಜಮಾನ್ರು ನಂಗೆ ಇಷ್ಟ ಅಂತೇಳಿ ಪೂಜೆ ಮಾಡಿದ್ರು. ಇವತ್ತು ಅಮಾವಾಸ್ಯೆ, ದೊಡ್ಡ ಅಮಾವಾಸ್ಯೆ, ಬೆನಕನ ಅಮಾವಾಸ್ಯೆ ಅಂತೇಳಿ ಕಲರ್ ಕಲರ್ ಹೂವು ತಂದಿದ್ರು. ಹೂವು ನೋಡಿದ್ರೆ ಕೂಡಲೇ ಖುಷಿ ಆಗುತ್ತೆ. ಎಷ್ಟೊತ್ತಾದರೂ ಕುಂದಿರ್ತೀನಿ ನಾನು ಪೂಜೆ ಮಾಡೋಕೆ. ಹಂಗೆ ಚಂದ ಪೂಜೆ ಆಯ್ತು, ನೀವು ನೋಡ್ತಿರ್ಬೋದು. ಹೆಂಗೈತೆ ಕಮೆಂಟ್ ಮಾಡಿ ಹೇಳ್ರಿ. ಒಬ್ಬರು ಸಿಸ್ಟರ್ ಪದೇ ಪದೇ 2-3 ದಿನ ಕಮೆಂಟ್ ಅದೇ ಹಾಕಿದ್ರಿ, ಅದು ಲಕ್ಷ್ಮೀದು ಚೊಂಬು ತೊಳೆಯುವ ತಿಕ್ಕೆವಾ ಅಂತೇಳಿ ಎಲ್ಲ ಕಮೆಂಟ್ ಹಾಕಿದ್ರಿ. ನಾನು ಅಮಾವಾಸ್ಯೆಗೊಮ್ಮೆ ಚೇಂಜ್ ಮಾಡ್ತೀವಿ ತಿಕ್ತೀವಿ ಅಂತ ನಾನು ಅಂದಿದ್ದೆ. ಮತ್ತು ಒಳ್ಳೆ ನೀನೆಲ್ಲಾಗನೇ ಅದನ್ನ ಹೇಳಿದ್ರಿ, ಇವತ್ತು ಅಮಾವಾಸ್ಯೆ ಎಲ್ಲ ಯಾಕೆ ತಿಕ್ಕಿಲ್ಲ ಹಂಗೆ ಅಂತೇಳಿ. ಇಲ್ಲ ರೀ, ನಾವು ಇವತ್ತು ಅಮಾವಾಸ್ಯೆನ ನಡೆಸಿದ್ವಿ ನಮ್ಮ ಮನ್ಯಾಗ. ಹಾಗಾಗಿ ನೋಡ್ತಿರ್ಬೋದು ಫಳ ಫಳ ತಳ ತಳ ಹೊಳ್ಯಾಕತ್ತೈತಿ. ಹಿತ್ತಾಳಿ ತಾಮ್ರ ಇವೆಲ್ಲ ತಿಕ್ಕಿದಷ್ಟು ಸ್ವಚ್ಛ ಆಕ್ಕವು, ಅಷ್ಟು ಚೆಂದ ಕಾಣ್ತಾವೆ. ಆ ಪಾತ್ರೆ ಮುಂದೆ ಬೇರೆ ಯಾವ ಪಾತ್ರೆನೂ ಇಲ್ಲ, ಅಷ್ಟು ಕ್ಲೀನಾಗಿ ಫಳ ಫಳ ಹೊಳ್ಯಾಕತ್ತಿತ್ತು ನೋಡಿರಿ. ನಿಮಗಂತೇಳಿ ವಿಡಿಯೋನ ಸ್ವಲ್ಪ ಝೂಮ್ ಹಾಕಿ ಹಿಡಿಯಾಕತ್ತೀನಿ. ಭಾಳ ಒತ್ತು ಕೊಟ್ಟು ಹೇಳಿದ್ರಿ ಅದನ್ನು ನೀವು, ಅದೊಂದು ವಿಷಯನ. ಖುಷಿ ಆಗುತ್ತೆ ಅಂಥದ್ದು ಏನಾದರೂ ಇದ್ದರೆ ಸರಿ ಮಾಡ್ಕೊಳಕ್ಕೆ ನಮಗೂ ಒಂದು ಖುಷಿ ಇರ್ತೈತಿ. ಅದು ಬಿಟ್ಟು ಅನ್ನೆಸೆಸರಿ ಏನೇನೇನೇನೋ ಹುಡುಕಿ ಹುಡುಕಿ ನೆಗೆಟಿವ್ ಆಗಿ ಹುಡುಕಿ ಹುಡುಕಿ ಕಮೆಂಟ್ ಹಾಕ್ತಾರಲ್ಲ, ಅವ್ನು ನೋಡಿದ್ರೆ ಬೇಜಾರಾಗುತ್ತೆ ಅಷ್ಟೆ. ಈ ಥರ ಹೇಳೋದ್ರಿಂದ ನಾನು ತಗೋತೀನಿ ರೀ, ನಮ್ಮ ಒಳ್ಳೇದಕ್ಕೆ ಏನೋ ಒಂದು ಹೇಳ್ತಾರಲ್ಲ ಅಂತೇಳಿ. ಈಗ ಪೂಜೆ ನೋಡಿರಿ ಹೆಂಗಾತು, ಬರೋಬ್ಬರಿಯಾಗಿ ಪೂಜೆ ಆಯಿತು, ಭಾಳ ಖುಷಿ ಕೊಡ್ತು. ನೀವೆಲ್ಲ ಹೇಳಿಂದ ಆಲ್ಮೋಸ್ಟ್ ಎಲ್ಲ ದೇವ್ರ ಜಗಲಿ ಒಳಗೆ ಭಾಳ ಚೇಂಜಸ್ ಆಗೈತಿ, ನೀವು ನೋಡ್ತಿರ್ಬೋದು.
ಪೂಜೆ ಎಲ್ಲ ಮುಗಿಸಿ ಮನ್ವಿತಿಗೆಲ್ಲ ರೆಡಿ ಮಾಡಿ ಅವ್ನಿಗೆ ಬಾಕ್ಸಿಗೆ ಇವತ್ತು ನಾನು ಫ್ರೈಡ್ ರೈಸ್ ಮಾಡಿದ್ದೆ, ಸಿಂಪಲಾಗಿ ಭಾಳ ಚಲೋ ಆಗಿತ್ತು. ಮಾಡಿ ಕಳಿಸಿದೆ, ಆದರೆ ತಲೆ ಬಾಚ್ಕೊಂಡಿಲ್ಲ. ಆಮೇಲೆ ಬಾಚಬೇಕಂತ ಬಿಟ್ಟೀನಿ ನೋಡಿ. ಮತ್ತೆ ಅದಕ್ಕೂ ಏನು ಕಮೆಂಟ್ ಹಾಕ್ಬೇಡ್ರಿ. ನಾ ತಲೆ ಬಾಚ್ಕೊಳ್ಳೋದು ಆಲ್ಮೋಸ್ಟ್ ಆಮೇಲೆ ಬಾಚ್ಕೊಳ್ಳೋದು, ಯಾಕಂದ್ರೆ ಅವೆಲ್ಲ ಮಾಡ್ಕೊತ ಕುಂತ್ರೆ ಬೆಳಿಗ್ಗೆ ಬೆಳಿಗ್ಗೆ ಟೈಮ್ ಸಾಲದೇ ಇಲ್ಲ ನನಗೆ. ಹಾಗಾಗಿ ಒಂದೊಂದು ಸಾರಿ ಬಾಚ್ಕೊಂಡಿರ್ತೀನಿ ಬೆಳಿಗ್ಗೆ, ಒಂದೊಂದು ಸಾರಿ ಸ್ವಲ್ಪ ಲೇಟಾಗಿ ಮನ್ವಿತ ಸ್ಕೂಲ್ಗೆಲ್ಲ ಕಳಿಸ್ಬಿಟ್ಟು ಆರಾಮಾಗಿ ಬಾಚ್ಕೊಂಡಿರ್ತೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ನಾನು ನಾಷ್ಟ ಮಾಡೀನಿ. ಆದರೆ ಯಜಮಾನ್ರು ಇದು ಒಂಥರ ಹಳೇ ನೆನಪಾಯ್ತು ನನಗೆ. ನಾವು ಹೊಸದಾಗಿ ಮದುವೆಯಾಗಿ ಬಂದಾಗ ನಂಗೆ ಏನೊಂದು ಮಾಡೋಕೆ ಬರ್ತಿದ್ದಿಲ್ಲ. ಇವ್ರ ಕಡೆ ಹೊತ್ತು ಮಾರಕ್ಕೆ ಬರ್ತಿರ್ತಾರಲ್ಲ, ಅವ್ರ ಕಡೆ ತೊಗೋತಿದ್ದೆ ನಾನು ನಾಷ್ಟಾನ, ಅದನ್ನು ತೊಗೊಂಡ್ವಿ.
ಮನ್ವಿತಿಗ ಸ್ಕೂಲ್ಗೆ ಬಸ್ ಹತ್ತಿಸಿ ಬಂದೆ. ನೀರು ಬಂದವು, ಯಜಮಾನ್ರು ಮೋಟ್ರ್ ಹಚ್ಚೋರು, ಮೇಲೆ ಸಿಂಟ್ಯಾಕ್ಸ್ ಏನೂ ತುಂಬಿಲ್ಲ, ಗಾಡಿ ತೊಳ್ಯಾಕತ್ತಾರ. ಅವ್ರ ಮನ್ಯಾಗಿದ್ದಾಗ ಗಾಡಿ ತೊಳಿತಾರೆ. ಆಮೇಲೆ ಅಮಾಸಿ 2 ಸಲ ಬಂದೈತೆ, ನಿನ್ನೆ ಇತ್ತು ಅಮಾಸಿ, ಇವತ್ತಿತ್ತು. ಅಂಗಡಿ ಪೂಜೆ ಗೀಜೆ ನಿನ್ನೆ ಮಾಡ್ಯಾರ ಅಮಾಸಿನ. ಗಾಡಿ ತೊಳ್ಯಾಕ ಗಾಡಿ ಪೂಜೆ ಮಾಡಕ್ಕೆ ಇವತ್ತು ಅಮಾಸಿ ಮಾಡ್ತಾರೆ.
ಗಾಡಿ ಪೂಜೆ ಇವತ್ತು ಅಲ್ಲ, ನಿನ್ನ ಅಂಗಡಿಗೆ ಇವತ್ತು ಮನೆ ಪೂಜೆ.
ಅದ 2 ಅಮಾಸಿ ಬಂದದ್ದು ನಿಮ್ಗೆ ಭಾರಿ ನೀವು ಅಂತಾರೆ.
ಸರಿ ಸಾಕು, ನೀರು ವೇಸ್ಟ್ ಮಾಡ್ಬೇಡ್ರಿ ಅಣ್ಣ, ನೀರು ಭಾಳ ಅಮೂಲ್ಯವಾದದ್ದು.
ಹಾಂ, ವೇಸ್ಟ್ ಮಾಡಬೇಡ್ರಿ.
ನೀವು ಅಲ್ಲಿ ತುಂಬಾದ್ ಬಿಟ್ಟು ಇಲ್ಲಿ ಮಾಡಾಕ್ತಾರೇನು ಮೇಲೆ ಎರ್ಸದ್ ಬಿಟ್ಟು ನೀರು? ಇದನ್ನ ಹೆಂಗೆ ಮಾಡ್ತೀರಿ? ನೀರು ಇವು ಖರ್ಚಾಗಿಲ್ಲ. ಹಾಂ ರೀ, ಇದಕ್ಕೆ ಒಳ್ಳೆ ಇನ್ನೂ ಸ್ವಲ್ಪ ಹಿಡಿತೀರಾ ಬ್ಯಾರಲ್ಗೆ? ಬ್ಯಾರಲ್ ನೀರು ಇರಲಿ ಅಷ್ಟೇ. ಹೊಳ್ಳಿ ಗುರುವಾರ ಬರ್ತಾವೆ, ಶುಕ್ರವಾರ ಬರ್ತಾವೆ, ನಮಗೆ ನೀರು ಶಾರ್ಟೇಜ್ ಆಗಲ್ಲ. ಆದರೆ ಮಂಗಳವಾರ ಬಂದಿದ್ದು ಎಂದ ಶುಕ್ರವಾರ ಬಂದಿದ್ದು ಮಂಗಳವಾರ ಬರುವಾಗ ಆದರೆ ಖಾಲಿ ಆಗತ್ತಿಲ್ಲ ನೋಡ್ರಿ,
ಸಣ್ಣಲ್ಲಿ ನೀರು
ಕರೆಕ್ಟ್ ಆಗತೈತಿ. ಹಾಂ, ನಮ್ಮ ಇವು ಹಾಸಿಗೆ ಇವರು ಇಲ್ಲಿ ಮಕ್ಕೊಂಡಿದ್ರು, ಈಗ ಮರ್ಚಿಟ್ಟೀನಿ ರೀ. ನಮ್ಮ ತನ ಏ ಬರ್ರಿ ನಾಷ್ಟ ಮಾಡೋಣ ಬರ್ರಿ. ನೀವು ಜಳಕ ಮಾಡೇ ಬರ್ತೀರಿ? ಹಾಂ, ಮಾಡಿ ಬಂದ್ಬಿಡ್ರಿ ಜಳಕ, ನಾಷ್ಟ ಮಾಡೋಣ ಒಟ್ಟಿಗೆ. ಇದು ನಮ್ಮ ಹಳೆ ಮೆಮ್ರಿ ರೀ ಇದು. ನಾವೆಲ್ಲ ಆ ಕಡೆ ಫಸ್ಟಿಗೆ ಸ್ಟಾರ್ಟಿಂಗ್ ನಾವು ಮದುವೆ ಹೊಸ್ತ್ರೊಳಗೆ ಹಿಂಗೇನು ಅಡ್ಗೆ ಮಾಡಕ್ಕೆ ಬರ್ತಿದ್ದಿಲ್ಲ ರೀ ಅವಾಗ, ಹಿಂಗೆ ಮಾರಕ್ಕೆ ಬರ್ತಿದ್ರು, ಇಂತೆಲ್ಲ ತೊಗೋತಿದ್ವಿ.
ಎಲ್ಲ ಊರಾಗ ಮನೆ ಮನೆ ಮಾರಾಕ ಅಂತ ಸಿಟಿ ಒಳಗೆ ಬರ್ತಾರ, ಹಂಗೆ ಆಗುತ್ತೆ ಅದು.
ಬರ್ತಾರ. ಹಾಂ, ತುಂಬಿತ್ತು ತುಂಬಿತ್ತು.
ನಾವು ಹಳೆ ಮನ್ಯಾಗ ಇಟ್ಟಾಗಿರಲ್ಲ.
ಈಗ ತೊಗೊಂಡು ಎಷ್ಟು ವರ್ಷ ಆಯ್ತು ನಾವು ಇಂಥದ್ದು ಇದನ್ನು ತೊಗೊಂಡು ಇಲ್ಲಿ ಬಂದಲ್ಲಿ, ಅದನ್ನ ಹೇಳಿದ್ದು ನಾನು. ಅವಾಗ ಮಾಡಕ್ಕೆ ಬರ್ತಿದ್ದಿಲ್ಲ, ಜಗ್ಗಿ ತೊಗೋತಿದ್ವಿ ರೀ ನಾವು ಇವ್ರ ಕಡೆನ.
ಹ್ಞೂ.
ಇವತ್ತು ಅಲ್ಲಿ ಹೊರಗೆ ನಿಂತಿದ್ರು ಇವ್ರ, ನೀರು ಹಿಡ್ಕೊತ ಅವ್ರು ಕಂಡ್ರ ಅಜ್ಜಿ ಕರೆದು ತೊಗೊಂಡು. ಆಫ್ ಮಾಡ್ರಿ, ತುಂಬೈತದು. ಏನು ಗೊತ್ತ್ರಿ? ಇಲ್ಲಲ್ರಿ, 55 ರೂಪಾಯಿ ನಮ್ಮ ಪ್ಲೇ ಗಂಗಾಳ ತುಂಬ ನಾಷ್ಟ. ಹೋಟೆಲ್ನಾಗ ಒಂದು ದೋಸೆ ಇಟ್ಟಿರ್ತಾರೆ, ಅದು ಆಯಾ ರುಚಿ ಮೇಲೆ ಬಿಡ್ರಿ. ಇಲ್ಲಿ ಇದು ಚಟ್ನಿ ನೋಡ್ರಿ, ಇದು ಏನಾಗೈತ್ರಿ ಅದು? ಏನೋ ಅಂದ್ರೆ ಅವ್ರು ಇದಕ್ಕೆ. ವಡ, ಪಡ್ಡು, ದೋಸೆ ಎಲ್ಲ ನಾಷ್ಟ ಇವತ್ತು.
ಹಳೆ ಸಕ್ಕರೆ
ಎದಕ್ಕೆ?
ಏನಂದ್ರೆ ಏನಾಯ್ತು? ಚಟ್ನಿ.
ಹಾಂ, ಚಟ್ನಿಗೆ ಏನು?
ಚಟ್ನಿ ಮಜ್ಜಿಗೆ ಆಗೈತೆ, ಮಜ್ಜಿಗೆ.
ಮಜ್ಜಿಗೆ. ಹಾಂ, ಮಜ್ಜಿಗೆ ಐತ್ರಿ ಅದು. ವಡ ಹೆಂಗೆ?
ನೋಡತ್ತೆ.
ಹ್ಞೂ, ವಡ ಪರವಾಗಿಲ್ಲ.
ಹ್ಞೂ, ನಾನು ತೊಗೊಂಡು ಚಲೋ ಆಗ್ತಾನ. ಮತ್ತೆ ನಾಷ್ಟ ಮಾಡಂಗಿಲ್ಲ ಮತ್ತೆ?
ಐತಲ್ಲ ರೈಸ.
ಇಷ್ಟು ಸಾಕಾಗತ್ತ?
ಬಸ್ ಹೆಂಗೆ ನೀವು ಮಾಡ್ತೀನಿ.
ನೋಡಂತ ಮತ್ತೆ.
ಹ್ಞೂ ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ಕೆಲಸ ಆಯಿತು. ಈಗ ಸ್ವಲ್ಪ ಹೊರಗಡೆ ಹೊಂಟೀವಿ. ನಮ್ಮ ತನು ಬಂಗಾರಿ ಹೊಸ ಡ್ರೆಸ್ ಹಾಕ್ಸಿನ್ರಿ. ನೋಡ್ಲೆ ಬಂಗಾರಿ ಹೆಂಗೆ ಕಾಣತೈತೆ ನೋಡ್ರಿ. 2 ವರ್ಷದ ಹಿಂದಿನ ಡ್ರೆಸ್ ಅದು, ಹಾಕೇ ಇಲ್ಲ, ತೆಗೆದು ಇಟ್ಬಿಟ್ಟೇನಿ. ದೀಪಾವಳಿ ಡ್ರೆಸ್ ಅದು. ನನ್ನ ಮೊಬೈಲ್ದು ಇದು ಡಿಸ್ಪ್ಲೇ ವಾಲ್ ಪೇಪರ್ ಇರೋ ಡ್ರೆಸ್ ರೀ ಅದು. ಅಲ್ಲ, ಹಾಂ,
ನಾ ಫೋಟೋ ಹಾಕೋದು
ಎಲ್ಲಿಗೆ ಹೊಂಟಿ ಹೊಸ ಡ್ರೆಸ್ ಹಾಕೊಂಡು?
ಕುಂಟೆ
ಹ್ಞೂ,
ಜೋಗ ಜಲಪಾತ ನೋಡಕ್ ಹೊಂಟ ನಾವು.
ಎಲ್ಲಿಗೆ ಹೊಂಟಿ?
ತಾಯಿ ತವತ್ತ.
ತಾಯಿ ತಾಯಿ ಥರ ಕೊಟ್ಟಾರ ಪೂಜೆ ಮಾಡ.
ಆಗ ಹೇಳ್ದಾಗ ಹೇಳಿದ್ನಲ್ಲ, ಅದಕ್ಕೆ ಹಂಗಾಗಿ ಹಂಗದ ತಲೆ ಇಟ್ಕೊಂಡು ನಾನು.
ತಾಯಿ ತರಕಲ್ಲ, ಜೇಜಿ ಮಾಡ್ಬರಂಟಿ ಇವತ್ತು ತಮಾಷೆ ಅಲ್ಲ.
ವಾ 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 ವಾ.
ಪುಟ್ಟ ಪಾಪನ ದಿಂಪಲ್ ರಾಜ.
ಇವತ್ತ ರೆಸ್ಟ್ ರೀ. ಮೊನ್ನೆ ಫುಲ್ ಮಾಡಿ ಫುಲ್ ಡೇ ಮಾಡೀನಿ ಇವತ್ತು ಮಳೆ ಆಗಿತ್ತೆ, ಹಾಗಾಗಿ ಇವತ್ತು ಹಾಫ್ ಡೇ ಮಾಡೀನಿ. ಸಂಜೆಗೆ ಹೋಗ್ತೀನಿ, ಗಿರಾಕಿ ಇರ್ತೈತಿ.
ಹ್ಞೂ ಹ್ಞೂ
ಏನಿಲ್ಲ, ಮನೆ ಕುಂತು ಖಾಲಿ ಕುಂತು ಸಾಕು, ಸ್ವಲ್ಪ ರೆಸ್ಟ್ ಆತಲ್ಲ.
ಹ್ಞೂ ಹ್ಞೂ
8 ತಾನು ನಿದ್ದೆ ಮಾಡೀನಿ. ನಿದ್ದೆ ಮಾಡಿ ಗಾಡಿ ತೊಳೆಯ, ಮನೆ ತೊಳೆಯ.
ಹ್ಞೂ ಅದು ನಿದ್ದೆ ಮಾಡೇ ಹೇಳ್ತಾರೆ ಅವ್ರು 8ಕ್ಕೆ. ಅಲ್ಲಿವರೆಗೆ ನನ್ನ ಕೆಲಸ ನಾನು ಮಾಡೋದು ಮಾಡೋದು ಮಾಡಿ ಮನು ಸ್ಕೂಲ್ ಕಳಿಸಿದೆ. ಇವ್ರು ಎದ್ದು ಮಿಕ್ಕಿದ್ದು ಮಾಡಿಕೊಂಡ್ರು.
ಸ್ವಲ್ಪ ತನಗೂ ಸ್ವಲ್ಪ ಜಾಗ ಬದಲಲ್ಲ ಅಂತ ನಾವು ಸ್ವಲ್ಪ ಇಲ್ಲೇ ಹಿಂಗೆ ಹೋಗಿ ಬರ್ತೀವಿ ರೀ.
ಮನ್ವಿ ಸ್ಕೂಲವ್ರು ಹೆಂಗೆ ಹೋಗಿ ಬಂದಿರ್ತಾನೆ ರೀ, ಇವ್ ಎಲ್ಲೂ ಹೋಗಿರಲ್ಲ, ಬರೀ ಮನ್ಯಾಗ ಇರ್ತಾನೆ.
ನಾನು
ಹಂಗೆ ನೋಡಿ ನಿನ್ನ ಮನ್ವಿತ್ನ ಎಲ್ಲಾರು ಕರ್ಕೊಂಡು ಹೋಗ್ಬೇಕಿತ್ತು. ಹಾಲಿಡೇ ಇದ್ದಾಗ ಬರೀ ಈ ಥರ ಮನ್ಯಾಗ ಇದ್ದು ಬಿಡ್ತಾರೆ ಅವ್ರು. ಒಳಗೆ ಹೊರಗೆ ಹೊರಗೆ ಹೋಗಿ ಆಡೋದೇ ಇಲ್ರ ಹುಡ್ರು, ಮನೆಯಿಂದ ಹೊರಗೆ ಕಡಿಮೆ
ಪಪ್ಪ
ನೀವು ಹೋಗ.
ಆಡ್ತಾರ. ಗಾಡಿ ಒಂದು ಕಷ್ಟ ಹೋಗೋದು.
ಮಮ್ಮಿ ಅಂದಿಲ್ಲ.
ಹಾಂ, ಹಿಡ್ದಿನಿ ಹೇಳ.
ನೆಕ್ಸ್ಟ್ ಗಣೇಶ ಬರ್ತ.
ನೋಡಲ್ಲ ನೋಡಲ್ಲ, ಸರ್ಕಸ್ ನೋಡಲ್ಲ ಮಗಂದು.
ಏ
ಭಾರಿ ಮಾಡ್ತೀಯಲ್ಲ, ಸಾಕು ಬಿಡು.
ಮಮ್ಮಿ ನನ್ನ ತಾಯಿ ತವ ಮನೆಯಲ್ಲ ತಾಯಿಯ ಶಿವಶಿವನಿ ಅಲ್ಲ,
ಹಾಂ ಹಾಂ, ಕೈ ಶಿವ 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 ಅಂದ್ಬಿಡ್ತಾನೆ ಅದು.
ಯಾಕಂದ್ರೆ ಅಲ್ಲಿ ನೀ ಬಿದ್ದಿವಲ್ಲ
ಹಾಂ, ನೀರು ಬಿದ್ದಿದ್ವಲ್ಲ
ಅಂತೇನು ತಲು.
ಅಂತ ಮನೆ ಹಾಕ್ಸ್ಬಿಟ್ಟ ನಿಮ್ಮ ಪಪ್ಪ. ಚಿವ್ ಚಿವ್ ಅನ್ನ ಅಂತ ಕೈ ಕಾಲ ಅವ್ರಿಗೆ ಅದನ್ನ ಮಾಡ್ತಾರೆ, ಚಿವ್ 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 ಅಂತೇಳಿ ರೀ. ಅರ್ಧ ಲೀಟ್ರ್ ಹಾಲು ಗಟ್ಟಿ ಹಾಲು ಕ್ರೀಮಿ ಹಾಲು ಹಂಗದವ್ರಿ. ಇವತ್ತು ಬಂದ್ಮೇಲೆ ಸ್ವೀಟ್ರ್ ಮಾಡಿ ರಸ್ಮಲಾಯಿ ಟ್ರೈ ಮಾಡ್ತೀನಿ ಫಸ್ಟ್ ಟೈಮ್ ಮನ್ಯಾಗ.
ಹ್ಞೂ
ಹಾಲು ಗಟ್ಟಿ ಹಾಲು ರೀ ಅಂತ ನಿನ್ನೆ ಅದು ಮಾಡೋಕ್ಕಲ್ಲೇ ಹಾಲು ತರಿಸಿದೆ ನಾನು.
ಹ್ಞೂ
ಆದ್ರೆ ಅವ್ನು ಮಾಡಿದ್ರೆ ಹೊಟ್ಟೆ ತುಂಬ ಅಂತದ್ದು ಅಲ್ರಿ ಅದು ಸ್ವೀಟ್, ಜಸ್ಟ್ ಅವಾಗ ಅವಾಗ ತಿನ್ನೋಕಲ್ಲ. ಹಂಗೆ ಬ್ಯಾಡ ಅಂತೇಳಿ ಬಿಟ್ಟು ನಾನು ಹೋಳಿಗೆ ಮಾಡಿದೆ. ಇವತ್ತು ಅಲ್ಲಿ ಹೋಗಿ ಬರ್ತೀವಿ ರೀ. ಹೋಗಿ ಬಂದ್ಮೇಲೆ ಮಾಡ್ತೀನಿ ರೀ. ಇವತ್ತು ಮನು ಬರೋತ್ಲೆ ಸರ್ಪ್ರೈಸ್ ಆಗುತ್ತೆ.
ಹ್ಞೂ ಹ್ಞೂ
ಫಸ್ಟ್ ಟೈಮ್ ಮಾಡಾಕ್ತೀನಿ ರೀ ನಾನು, ಸ್ವಲ್ಪ ಟ್ರೈ ಮಾಡ್ತೀನಿ. ಹಾಲಿಲ್ಲ ಅಂದ್ರೆ ಕೆಟ್ಟ ಹೊಕ್ಕವು. ಈಗ ಚಹಾ ಕುಡಿತ್ರೇನು? 11 ಆತು, ಈಗಿನ ಚಹಾ ಕುಡಿ.
ಬ್ಯಾಡ, ಹೋಗೋಣ.
ಸರಿ, ನಾ ಡ್ರೆಸ್ ಹಾಕೊಂಬರ್ತೀನಿ.
ನನಗೆ ಹಾಲಿದ್ದ ಗೊತ್ತಿಲ್ಲ, ಅಂದ್ರೆ ಅವಾಗ ಚಾ ಮಾಡ್ತೀನಿ ನಾನು.
ಅಯ್ಯೋ, ನಿಮ್ಮ ಅರ್ಧ ಲೀಟ್ರ್ ಹಾಲು ನಿಂತು ಕೊಟ್ಟು ಹೋದ್ರಲ್ಲ ಬಂದು.
ನೆನಪಿಲ್ಲ ನನಗೆ.
ಪಾಯಸ ಮಾಡ್ತೀನಿ ಅಲ್ಲಿ ಇದಕ್ಕೆ. ಇವ್ರು ಹಿಂಗಾರಿ ಮನೆಗೆ.
ಮಮ್ಮಿ ಸತಮನಿ ನಂದ.
ಹಾಂ, ಬೂಸ್ಟ್ ಮಾಡೀನಪ್ಪ ನಾ ಬೆಳಗ್ಗೆ ಮಾಡೀನಿ ಬಂಗಾರಿ. ನೀ ಆಟ ಮಾಡಿ ಅಂತ ಮಾಡಿ ಏನೋ ಎಣ್ಣೆ ಹಚ್ಚ್ರಿ ಕೂದ್ಲಿಕ್ಕೆ, ಕೆಂಪು ಕೂದಲಾಗ್ಯಾವು.
ಹ್ಞೂ
ತನಗೆ ಹಚ್ಚ್ರಿ. ಸ್ನೇಹಿತರೆ, ಈಗ ನೋಡ್ರಿ ರೆಡಿಯಾಗಿ ಹೊಂಟ್ವಿ. ಯಜಮಾನ್ರನ್ನ ನನ್ನ ಜೊತೆಗೆ ರೆಡಿ ಆದರು. ರೆಡಿ ಅನ್ನಕ ಟೀ ಶರ್ಟ್ ಹಾಕೊಂಡ್ರಿ, ಜೀನ್ಸ್ ಪ್ಯಾಂಟ್ ಹಾಕೊಂಡ್ರೆ ಸಣ್ಣ ಹುಡುಗನ ಹೆಂಗಾಗಿ
ಹ್ಞೂ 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 ನಾನು ಈಗ ಕೊಡ್ಸಾಡಿ ಟಿ ಶರ್ಟ್ ದುಡ್ಡು.
ಏನಿಲ್ಲ, ನಾನು ಕೊಡ್ಸೇ ಇಲ್ಲ ನಾನು ಸುಂದ್ರ. ಶಾವಿಗೆ ಕೈಯ ಹಿಡ್ಕೊಂಡು ಮಾಡಾಗೈತಿ. ವಾತಾವರಣ ಭಾರಿ ಚಂದ ಐತಲ್ರಿ. ಯಾಕ್ರಿ? ಹ್ಞೂ ಹ್ಞೂ ಅನ್ನೋದೇ ಇಲ್ರಿ ಯಜಮಾನ್ರು. ನಾನು ಹಂಗೆ ಒದ್ರದು ಒದ್ರದು ಅಂತ.
ನಿನ್ನೆ
ಏ ಭಾರಿ ಆಗೈತಲ್ಲ.
ಅಂಗಡಿ ಪೂಜೆ, ಮನ್ಯಾಗಿನ ಪೂಜೆ.
ಹಂಗೆ ಗಾಡಿ ಭರ್ಜರಿ ಐತಿ. ಈಗ ನೋಡ್ರಿ ಎಲ್ಲರೂ ಆ ದೇವ್ರಿಗೆ ಹೊಂಟಾರ, ರೆಡಿ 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 ರೀ.
ಗುಡಿ ಹೊಂಟದ.
ಯಾರೋ ಒಬ್ರು ಕೇಳಿದ್ರು ನಿಮ್ದು ಸ್ಲಮ್ ಒಳಗೈತೆ ನಮ್ಮ ಮನೆ ಐತೆ, ಸ್ಲಮ್ ಅನ್ರಿ ಇದು. ಅವ್ರಿಗೆ ಹೆಂಗೆ ಕಾಣುತ್ತೆ ಅಂತ ನೋಡ್ರಿ. ಇವತ್ತು ಪೂರ್ತಿ ತೋರಿಸ್ತೀನಿ ಅಂತ. ದೊಡ್ಡ ದೊಡ್ಡ ಭಯಂಕರ ಬಿಲ್ಡಿಂಗ್ಸ್ ಅದಾವು.
ಹ್ಞೂ, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್, ದೊಡ್ಡ ಬಿಲ್ಡಿಂಗ್ಸ್.
ಅಯ್ಯ ಮುಂದ್ಗೆ ಹೋದ ಅಲ್ಲ ಅದಾವು, ನಾವು ಹೋಗಲ್ಲ. ಹಾಂ, ಇವು ಖರೆ ರೀ, ಸೇಮ್ ಮನೆ ಅದಾವ ಅಂದ ತಕ್ಷಣ ನಿಮ್ಗೆ ಇದೆಲ್ಲ ಇಷ್ಟು ಚಂದ ಇರೋ ಏರಿಯಾ ಸ್ಲಮ್ ಕಾಣ್ತಿದ್ದೈತೆ ಅಂತ.
ಕಾಲೋನಿ ನಮ್ಮ ಕಾಲೋನಿ.
ಅವರು ಯಾವಾಗಲೂ ನೆಗೆಟಿವ್ ಕಮೆಂಟ್ ಹಾಕಾರ ಅವರು. ಅದನ್ನ ಕೇಳಿದ್ದು ಸ್ಲಮ್ ಏರಿಯಾ ನಿಮ್ಮ ಮನೆ ಇರೋದಂತೇಳಿ, ಸ್ಲಮ್ ಅಂತ. ಸ್ಲಮ್ ಬಂಗಾರ ಅಂತ ಮಂದಿ ಅದಾರ ಇಲ್ಲಿ, ನಿಮ್ಗೇನ್ರಿ ಗೊತ್ತು? ಯಾಕ್ರಿ?
ಬಂಗ ಮತ್ತೆ ಏನೈತಿ?
ಮುತ್ತು ರತ್ನ ವಜ್ರ ಹವಳ ವೈಡೂರ್ಯ ಎಲ್ಲ ಅದಾರ ಇಲ್ಲಿ. ಹಾಂ, ಹೈಫೈ ಏರಿಯಾದಾಗ ಬರೇ ಜನ ಇರ್ತಾರೆ. ಗಣೇಶನ ಹಬ್ಬದ ವಾತಾವರಣ ಎಲ್ಲ ಕಡೆ ಹಬ್ಬದ ಇಡ್ರಿ. ತೋರ್ಸಿ ನಿಮ್ಮ ಏರಿಯಾ ತೋರ್ಸು ಸ್ವಲ್ಪ ಜನಕ್ಕೆ.
DJ DJ.
ಶ್ರಮ ಇನ್ನೊಂದು ಅಂತ ಮತ್ತೆ
ನಿನ್ ತೋರಿಸ್ತೀನಿ ಮೊದಲ. ನೋಡ್ರಿ ಇವತ್ತ ಯಾವ ಪುಟ್ಟ ಔಟ್ಪುಟ್ಟ ಹೊರಗದಲ್ಲಿ ಇವೇನ್ರಿ ಕರ ಹಾಕಿರಲ್ಲ ಮಷಿನ್ ಮೇಲೆ, ಅದೇನ್ರಿ ಮಷೀನ್? ನಮ್ಮಲ್ಲಿ ಎಲ್ಲ ನೋಡ್ಬೋದು, ಆಡು, ಕುರಿ,
ಜನ ಆ ಥರ ಹಳ್ಳಿ ಹಳ್ಳಿ ಅಂತ ನೋಡ್ರಿ, ಸಿಟಿ ಅಂತ ನೋಡ್ರಿ, ಎಲ್ಲ ಎಲ್ಲ ಇರೋಂಥ ಏರಿಯಾ ರೀ ನಾವು ಇರೋದು.
ದನ, ಕರ, ಹಂದಿ, ಮಂದಿ.
ನಿಜ ಹೇಳ್ಬೇಕಂದ್ರೆ ಇನ್ನು ಇಷ್ಟು ದಿವ್ಸ ಇದ್ವಲ್ಲ ಹೈಫೈ ಏರಿಯಾದಾಗ, ಅಲ್ಲಿ ಮಂದಿ ಕಾಣ್ತಿದ್ದಿಲ್ಲ ಹೊರಗೆ ನೋಡ್ಯಾಣ ಅಂದ್ರೆ.
ಅವ್ರ ಪೂರ್ತಿಯಾಗ ಹೊರ ಒಳಗೆ ಇರ್ತಿದ್ರಲ್ಲಿ.
ಹಾಂ, ಒಳಗೆ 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 ಇರ್ತಿದ್ರು. ನಂಗೆ ಅಲ್ಲಿ ಒಂಥರ ಕಾಡ್ನಾಗ ಇದ್ದಂಗೆ ಅನ್ಸೋದು. ಇಲ್ಲಿ ನಾಡ್ನ್ಯಾಗ ಅದೀನಿ ಬರೋಬ್ಬರಿ.
ಹಾಂ,
ನೋಡ್ರಿ ನೋಡ್ರಿ ನಮ್ಮ ಅಂಗಡಿ ಸರ್ಕಲ್ ಇದು. ಯಜಮಾನ್ರ ಅಂಗಡಿ ತೆಗ್ದಿಲ್ಲ.
ಬ್ಯಾಡ ಬ್ಯಾಡ್ರಿ, ಹಾಂ ಹೋಗಿ ಬರ್ತೀವಿ ರೀ.
ಹಾಂ ರೀ,
ನೋಡು ನಾಟಕ
ಅಲ್ಲಿ ನಿಂತಿರ್ತಾರೆ, ಒಟ್ಟು ವೇಟ್ ಮಾಡೋದ ವೇಟ್ ಮಾಡೋದ.
ಯಾಕೆ ಸುಮ್ಮನೆ ಪೋಲ್ ಹೆಂಗೆ ನಾಟಕ ಮಾಡ್ತಾರೆ ನೋಡಿ.
ಎದಕ್ಕೆ ಇರ್ತಾರೆ ಅವರಲ್ಲಿ?
ಹಾಂ, ಮಧ್ಯಾಹ್ನಕ್ಕೆ ಅಲ್ಲಿ ಕುಂತಿರ್ತಾರೆ, ಹಿಂಗೆ ಬದ ಹೊಟ್ಟೆ ಚಾ ಕುಡಿದ್ರು ಓಕೆ.
ಖಾಲಿ ಟೈಮ್ ಪಾಸ್ ಮಾಡಕ್ಕೆ ಚಾ ಅಂಗಡಿ ಮೇನ್ ರೀ.
ಸ್ವಲ್ಪ ಮಂದಿ ಕೆಲ ಮಂದಿ ಐಟಮ್ ತೊಗೊಂಡ್ಬರ್ತಾರೆ, ಕೆಲ ಮಂದಿ
ಹಾಂ,
ಮಾತಾಡ್ತೀವಿ. ಮಳೆ ಗಿಡ ನೋಡು,
ಅಲ್ಲ ಎಷ್ಟು ಚಂದ ಎಲ್ಲಿ ನೋಡಿದ್ರೆ ಹಸಿರು ಹಸಿರು ಹಸಿರು.
ಬ್ಯಾಸಿಗೆ ಹಂಗೆ ಒಣ ಒಣ ಇದೆ,
ಹಾಂ, ಎಲ್ಲ ಒಣಗಿ ನೋಡಂಗಿಲ್ಲ, ಧೂಳು ಧೂಳು ಅಡ್ರದು. ಗಿಡ ಸತಿ ಹಸಿರು ಎಲ್ಲಿ ಹೋಗಿ ಹೆಂಗಾಗಿದ್ವು.
ಕೆಂಪಾಗಿ
ಹಾಂ, ಬ್ರೌನ್ ಆಗಿದ್ವು. ಇದು ನೋಡ್ರಿ ಮುಚ್ಕಂಡಿ ಹಳ್ಳಿ ಅಲ್ರಿ, ಮುಚ್ಕಂಡಿ ಊರ್ರಿ.
ನೀವು
ಇಲ್ಲಿ ಈ ಊರಾರ ಒಂದಿಬ್ರು ಮೂರು ಜನ ವ್ಯೂವರ್ಸ್ ಅದಾರೆ, ನಮಗೆ ಕಮೆಂಟ್ ಹಾಕಿರ್ತಾರ. ಅವ್ರು ನೋಡ್ಲಿ ಅಂತೇಳಿ ಹಿಡಿಯೋದಷ್ಟ, ಅವ್ರು ಖುಷಿ ಪಟ್ರೆ ಸಾಕು ತೋರ್ಸಿದ್ದು.
2-3 ಜನ ಇಲ್ಲ, ಎಲ್ಲ ಆಲ್ಮೋಸ್ಟ್ ಜನನ ನೋಡ್ತಾರೆ ಇಲ್ಲಿ ಮುಚ್ಕೊಂಡಿರೊಳಗೆ.
ಹೌದನ? ಅದು ನಮಗೆ ಕಮೆಂಟ್ ಹಾಕಾರ, ನಮ್ಗೆ ಗೊತ್ತಿರೋರು.
ಹಾಂ ಹಾಂ ಹಾಂ
ನೋಡಿದ್ರೆ ನೋಡ್ದೇನೆ ಇರೋ ಜನ ನಮ್ಗೆ ಗೊತ್ತಿರೋದಿಲ್ಲ.
ಹಾಂ ಹಾಂ
ನೋಡಿ ನಮ್ಗೆ ಇಷ್ಟ ಆತ್ರಿ ನಮ್ಮ ಊರೇ ಅದು, ತೋರ್ಸಿದ್ ಖುಷಿ ಆತು ಅನ್ನೋರ್ ಸಲುವಾಗಿ ಹಿಡಿಯೋದಷ್ಟೆ.
ಹಾಂ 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 ಹಾಂ
ಹೋದವ್ರು ಒಬ್ರು ಸಿಸ್ಟರ್ ಅಂತ ಈ ಊರು ತವ್ರ ಮನೆ ಅಂತ ಅವ್ರದ್ದು ಮುಚ್ಕಂಡಿ.
ಹಾಂ.
ಹಾಂ, ಅಲ್ಲಿ ಹುಬ್ಳ್ಯಾಗ ಇರ್ತಾರ ಅಂತ. ಅವ್ರನ್ನ ಇಲ್ಲಿ ಬಂದಾಗ ಪ್ರತಿ ವಿಡಿಯೋನು ನೋಡಿ ಕಮೆಂಟ್ ಹಾಕಿರ್ತಾರೆ, ನನ್ನ ತವ್ರ ಮನೆ ರೀ ಅದು ಅಂತೇಳಿ.
ಇಲ್ಲಿಯವ್ರು ಯಾಕೆ ದಿನ ನೋಡ್ತಾರಲ್ಲ, ಅವ್ರೇನ ಅನ್ಸಲ್ಲ.
ಅವ್ರಿಗೇನು ಅನ್ಸಲ್ಲ, ನಾ ಅವ್ರಿಗೋಸ್ಕರ ಯಾಕೆ ಹಿಡಿತೀನಿ, ಹಿಡಿಯಲ್ಲ. ಮತ್ತೆ ಹಾಂ, ಇಲ್ಲೈತ್ರಿ ಊರು.
ಒಳಗೆ ಹೋದ್ರೆ ನಿಮ್ಮ ಊರಿದ್ದಂಗೆ ಐತಿ ಒಳಗೆ.
ಹಾಂ, ಹೌದನಾ?
ಹಂಗೆ ಐತಿ, ಒಳಗೆ ಒಳಗೆ ಹಂಗೆ ಐತಿ ಅದು.
ಅದು ಏನ ಹೇಳ್ರಿ, ದೇವಸ್ಥಾನ ಗನ್ನ ಚಂದ ಇದು. ಎಲ್ಲ ಕಡೆ ಸುತ್ತ ಹಸಿರು ಗುಡ್ಡ.
ಬೆಟ್ಟ, ನದಿ.
ಮತ್ತೆ ಅಲ್ಲಿ ನೀರಿಂದ ಐತಿ, ಅದ್ರಾಗ ನಟ್ ನಡು ದೇವಸ್ಥಾನ.
ಹಾಂ, ಸೀಟ್ ಖಾಲಿ ಅವ್ರನ್ನೇ ಹೇಳಿಪ್ಪ.
ವಿಡಿಯೋ ಮಾಡ್ರಿ ಸರ.
ಹಾಂ, ಇಲ್ಲ, ಇವರು ಮುಚ್ಕೊಂಡು ದೇವಸ್ಥಾನಕ್ಕೆ ಬಂದಾರೆ. ನಿನ್ನ ಡಿಗ್ರಿ ಮುಗಿಸ್ಯಾರ.
ನಾವು ನೋಡ್ರಿ.
ಏನು ಮುಗಿತ್ ನಿಮ್ ನಿನ್ನೆ ಡಿಗ್ರಿ ಗ್ರಾಜುಯೇಟ?
ನಮ್ದು ನಿನ್ನೆ ಬಿಕಾಮ್ ಮುಗೀತ್ರಿ. ನಾವು ಒಂದ್ ಬಿಕಾಮ್ ಬನ್ಗೆ ಚಾಯ್ ಅಂಗಡಿ ಹಾಕ್ಬೇಕಂತ ಮಾಡೀವ್ರಿ ಸರ್.
ಯಾರ
ಬ್ರಾಂಚಸ್ ಕೊಡ್ತೀವಿ, ಹಾಕ್ತೀರೇನ್ರಿ ಮತ್ತ ಸಕ್ರಿನ್ಯಾಗ ರೀ?
ಯಾರ್ಯಾರ ಬಿಕಾಮ್ ಮುಗಿದ ಸ್ಟೂಡೆಂಟ್ ಕೆಲ್ಸಕ್ಕೆ ಬೇಕಾದ್ರೆ ತಗೋರಿ, ಎಲ್ಲ ಇಲ್ಲೇ ಇದಾರ ನೋಡ್ರಿ.
ತಗೋರಿ, ನಾ ಫ್ರೀ ಅದೇ ಈಗ.
ಮುಗಿತ ಲಾಸ್ಟ್ ನೆನಪೆ ಹೊಂಟ್ರಿ.
ಹೊಂಟಿವ್ರಿ ಸರ್.
ಇವರೆಲ್ಲ ನಮ್ಮ best buyer of the customer ರೀ. 5 ವರ್ಷ ಮುಗಿಸ್ಯಾರು. ಏನತ್ತೆ ಇದಕ್ಕೆ ಬಂದಿರತ್ತ ಗುಡ್ಡಿ ಲಾಸ್ಟ್ ಕೈ ಮುಗಿದು ಹೋಗ್ಬಿಡ್ತೀರನ, ಮುಂದಕ್ಕೆ ಹೋಗಿರ ನಮ್ಮನ ಅಂತ ಗೆಲ್ಲತ್ತ ಗುಡಿ.
ನಮಗೊಂದ ನಿಮ್ದು ಬ್ರಾಂಚಸ್ ಕೊಡ್ತೀರೇನ್ರಿ ಮತ್ತೆ ಹಾಕಾಕ್ರಿ?
ಗುಡಿ ಇನ್ನ ಅಲ್ಲಿ ಮುಂದೆ ಐತ್ರಿ.
ಗುಡಿ ಎಲ್ಲಿ ಮುಂದೆ ಐತ್ರಿ? ಗುಡಿ ಗುಡಿ ಗಾದ್ಲಿ ಐತನ ಅಂತ ಅಂದೆ.
ಗಾದ್ಲ ಐತಲ್ಲ ಅಂದ್ರ
ನಿನ್ನೆ ಭಾಳ ಗಲ್ತಂತ, ನಿನ್ನೆ ಅಮಾಸಿ
ಅಮಾಸೆ ಇವತ್ತು ಅಮಾಸೆ ಐತ್ರಿ ಸ್ವಲ್ಪ.
ಕುರ್ತಿ ಭಾಳ ನಂದು ಹಿಂಗೈತೆ ಒಂದು ಸೇಮ್ ಗುರ್ತ.
ಹಾಕೊಂಡ್ ಬರೋಕಿಲ್ಲ, ಜೋಡಿ ಹಾಕಿರಿ ಇಬ್ರು.
ನಿಮ್ದ ನೋಡ್ರಿ.
ನೀವು ಬರ್ತೀವಲ್ಲ ನಮ್ಗೆ ಅವ್ರಿಗೇನು ಗೊತ್ತು.
ಒಂದು ಸ್ವಲ್ಪ ಹೊಡ್ಕೊಂತ ನಮ್ಮ. ಹೋಗಿ ಬರ್ಪ ಎಲ್ಲಾರು. ಇವರು ಎಲ್ಲ ಇದಾದವ್ರು, ಎಲ್ಲ ಸೆಲೆಬ್ರಿಟಿಗಳದಾರ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಅದು ಮಾಡ್ರಿ, ಇದು ಮಾಡ್ರಿ.
ಯಜಮಾನ್ರು
ಕ್ಯಾಮ್ರಾಮನ್ ಆಗ್ಯಾರೇನ್ರಿ?
ಫ್ರೆಂಡ್ಸ್ ಬಂದಿದ್ರ ಯಾರು ಇವ್ರು?
ಹಾಂ, ಎಲ್ಲ ಸ್ಟೂಡೆಂಟ್ಸ್ ರೀ, ನಾ ಡಿಗ್ರಿ ಕಾಲೇಜ್ ಹುಡುಗರು. 3 ವರ್ಷ ಎಲ್ಲ ಡಿಗ್ರಿ ಮುಗಿಸಿ ಊರಿಗೆ ಹೊಂಟಾರು. ಖುಷಿ ಆಗೈತಿ. ಹಾಂ, ಕಸ್ಟಮರ್ಸ್ ಇವತ್ತು ಮಾತಾಡ್ಸಿದ್ರು.
ಕಸ್ಟಮರ್.
ಯಾಕಂತಂದ್ರೆ ಏನೋ ಗೊತ್ತಿಲ್ಲ, ಅಲ್ಲಿ ದಿನ ಅಂಗಡಿಯಾಗ ರೀಲ್ಸ್ ಮಾಡು ಅಂದ್ರೆ ಬರಂಗಿಲ್ಲ. ಇವತ್ತು ಅವರು ತಯಾರಾಗ್ಯಾರ, ನಾವು ತಯಾರಾಗಿ ಬಂದಿಲ್ಲ. ಅದ್ರ ಸಂಬಂಧ ಮಾತಾಡ್ಯಾರು. ಆಲ್ರೆಡಿ ಮೊನ್ನೆ ಈರಣ್ಣ ಗುಡಿ ರಗಡ್ ಸಲ ತೋರ್ಸಿ ನಾವು, ಆದ್ರೆ ತೋರ್ಸೋಣ ನಮ್ಗೆ ವೀರಭದ್ರ ದೇವ್ರು, ನಮ್ಮ ವೀರಭದ್ರ ಸ್ವಾಮಿನ ಎಲ್ಲರಿಗೂ ತೋರ್ಸುನು ನಡಿ. ಮೊನ್ನೆ ಅಮಾಸೆ ಅಷ್ಟು ಗಲ್ಲಿತ್ತಲ್ಲ, ಹಿಂಗದ ನೋಡ್ರಿ. ಇವತ್ತು ಜಾತ್ರೆ ಸಿಗತೈತಿ ಹಿಂಗೆ ನೋಡು. ಪಾಪ ಎಟ್ಸ್ ಸುಮ್ಮ ಅದ್ರಲ್ಲ ಪಾಪ ಆಯಿ ಹಂಗೆ ನೋಡ್ರಿ. ನಮ್ಮ ಮನೆ ತನ್ನ ನೋಡಿ. ಯಪ್ಪ, ಮೊನ್ನೆ ಜಾತ್ರೆ ದಿವಸ ಅಷ್ಟು ಗಲ್ಲಿತ್ತಾರೆ. ಅವತ್ತೆಲ್ಲ ಬ್ಯಾರಿಕೇಡ್ ಎಲ್ಲ ಹಾಕಿದ್ರಿ, ಫುಲ್ ಇದಿತ್ತು. ಹಾಗೆ ಯಾವ ದೇವಸ್ಥಾನದ ಜಾತ್ರೆ ಒಳಗೆ ಗದ್ಲಿರ್ತಾವ್ರಿ, ನಾರ್ಮಲ್ ದಿನದೊಳಗೆ ಗದ್ಲಿರಂಗಿಲ್ಲ. ಹಿಂದಿನ ಅಲಂಕಾರ ತೋರಿಸ್ತೀವಿ ಬರ್ರಿ ನಿಮಗೆ ವೀರಭದ್ರ ಸ್ವಾಮಿ. ಮನೆಲ್ಲ ಹೂವು ಗಿವ್ವ ಹಾಕಿದ್ರೆಲ್ಲ ತೆಗ್ದಾರ ನೋಡ್ರಿ. ಈಶ್ವರ ಲಿಂಗು ನಡೀತಾನ ಹಿಂಗೈತೆ ನೋಡ್ರಿ ಭದ್ರಕಾಳಮ್ಮ. ಹಚ್ನಿ ಅಮ್ಮ, ಹಚ್ಚ. ಸೂಪರ್.
ಚಂದ ಹಚ್ಚಿದ್ದೆ. ಹ್ಞೂ ನಡ್ರಿ ಹೋಗೋಣ. ಏನಂತಂದ್ರೆ ನೀರು ಬಿಟ್ಟಾರಂತ್ರಿ ಮುಚ್ಕಂಡಿ ಕೆರೆ ಒಳಗೆ. ನಮ್ಮೂರ ಜಲಪಾತ ತೋರಿಸ್ತೀನಿ ನಡ್ರಿ ನಿಮಗೆ.
ಇಲ್ಲಿಂದ್ರ ಅಲ್ಲಿ ತಂಗಿ ಕರ್ಕೊಂಡ್
ನಮ್ಮೂರ ಮುಚಖಂಡಿ ಜಲಪಾತ. ಬರ್ರಿ ಹೋಗೋಣ್ರಿ, ಜಲಪಾತ ನೋಡಿ ಬರೋಣ್ರಿ.
ಹಾ, ಹೋಗೋಣ ನೋಡೋಣ.
ಭಾಳ ವರ್ಷ ಆತಲ್ಲ ನೀ ನೋಡಿದ ಅವಾಗ.
ಹಾ, ಬಿಟ್ಟಿದೆ ನೀರು.
ಹಾಂ, ಅವಾಗ ನೀ ಬಂದೆ.
ಮೊನ್ನೆ ಪ್ರೆಗ್ನೆಂಟ್ ಇದ್ದಾಗ ಬಿಟ್ಟಿದ್ರು, ಅವಾಗ ನೋಡಿದ್ನ, ಅವಾಗ ನೋಡಿಲ್ಲ.
ಹ್ಞೂ ಹ್ಞೂ ಮೊನ್ನೆ ಬಂದಿದ್ದೀರಿ, ಅವತ್ತು ಬಿಟ್ಟಿರಿ, ಇಲ್ಲಿ ಬಿಟ್ಟಾರಂತ.
ಅತ್ತೆ
ಈಗ ಹೋಗ್ಬರೋಣ. ತನು ಅಲ್ಲಿ ಜಲಪಾತ ನೋಡಿ ಬರೋಣ, ಬೂ ಬಿಟ್ಟಾರಂತ ನೋಡಿ ಬರೋಣ. ಏನಂತಾರ ಅದಕ್ಕೆ? ಜಲಪಾತ
ಡಬಲ್.
ಜಲಪಾತ ಜಲಪಾತ ನೋಡಿ ಬರೋಣ ನಾವು ಹೋಗಿ ಮುಚ್ಕೊಂಡಿದ.
ಜಪಾಲತ
ಮಮ್ಮಿ, ಅಲ್ಲಿ ಹಿರಿಯಪ್ಪ ಇದೆ.
ಇಲ್ಲೇ ನೋಡಕತ್ತಿಪ್ಪ. ಹಾಂ, ಶಿವಪ್ಪ ಜೇಜಿ ಅದ ನೋಡಿ ಇಲ್ಲಿ ಒಳಗೆ. ಎಲ್ಲ ಕಡೆ ಅದಾನ ಶಿವಪ್ಪ ಜೇಜಿ. ನಮಗೆ ಇಲ್ಲಿ ಬಂದಾಗ ಇದು ನೋಡೋಣ ನೋಡ್ರಿ. ಎಷ್ಟನೇ ಇಸ್ವಿ? 1982ನೇ, ಸಾರಿ 1882ನೇ ಇಸ್ವಿ ಒಳಗೆ ಕಟ್ಟ್ಯಾರ ಬ್ರಿಡ್ಜು. ಅವಾಗಿಂದ ಇಲ್ಲಿ ಮಟ್ಟ ಜುಪ್ ಅನ್ಲಾರ್ದಂಗೆ ಐತಿ. ನೆಕ್ಸ್ಟ್ ಏನೈತಿ, ಗಾರ್ಡನ್ ಆಗತೈತಿ ರೀ. ಇದು ಗಾರ್ಡನ್ ಯಾವಾಗ ಓಪನ್ ಆಗುತ್ತೆ ಗೊತ್ತಿಲ್ಲ, ರೆಡಿ ಅಂತೂ ಆಗತೈತಿ. ನಮ್ಮ ಮೇಡಮ್ ಅವ್ರು ಕಷ್ಟಪಟ್ಟು ನನಗೆ ದಮ್ಮತ್ತೈತಿ ಶಿಲ್ಪ.
ತಲೆ ಹೆಂಗ ತಗ್ತಿರ್ಬೇಕು ಮತ್ತೆ ನಮ್ಗ ಸುಸ್ತಾಗ್ತದೆ.
ಹ್ಞೂ ಸುಸ್ತಾತ. ಏನು 10 ಮೆಟ್ಲು ಹತ್ತಿಲ್ಲ ಸುಸ್ತಾತತ್. ಏನಾರ ಒಂದು ಸ್ವಲ್ಪ ಏನು ಅನ್ನಂಗಿಲ್ಲ ನೋಡು, ಅಂದ್ರೆ ಅದನ್ನ ಚಲೋ ಮಾಡಿಬಿಡ್ತೇನೆ. ಹಾಂ,
ಆಗಲ್ಲ ಅಂತ ನಿಂಗ
ಇದು ಮೊದಲೆಲ್ಲ ಫುಲ್ಲು ನೀರು ಇರ್ತಿದ್ರಿ, ಈಗ ನೀರು ಕಡಿಮೆ ಆಗೈತಿ. ಇವತ್ತು ಬಿಟ್ಟಾರು. ಮೊನ್ನೆ ಬಂದಾಗ ಇಷ್ಟು ನೀರು ಇರಲಿಲ್ಲ. ಈ ನೀರು ನೋಡೋಕೆ ನಾವು ಬಂದ್ವಿ. ತೋರಿಸ್ತೇನೆ ನಿಮ್ಮ ಜಲಪಾತ ಮುಂದೆ. ಇಲ್ಲೆಲ್ಲ ಜನ ಫೋಟೋ ತಗೊಳ್ಳೋರು, ವಿಡಿಯೋ ಶೂಟ್ ನಡೆದದ. ಮುಚ್ಕೊಂಡು ಇದು ಸಾರಿ ಬಾಲ್ಕೋಟ್ ಸುತ್ತಮುತ್ತಲ ಇದ್ದವರು ಆಮೇಲೆ ಬರ್ಬೇಕನ್ನೋರು ಬರ್ರಿ.
ದೊಡ್ಡ ದೊಡ್ಡ
ಏನ ನಮ್ಗಿದು ದೊಡ್ಡ ಟೂರಿಸ್ಟ್ ಪ್ಲೇಸ್ ಇದೆ ನಮ್ಗೆ.
ನಂಗೆ ಹಿಡಿಯೋದ ಹಿಡಿಯೋದ ಒಳ ಪ್ರತಿ ಅಮ್ಮಗೆ ಹೋಗ ಇಲ್ಲಪ್ಪ ಹೋಗ್ರಿ ಮನ ಜನ ಅದನ್ನ ತೋರಿಸ್ತೀರಂತ.
ಹಾಂ,
ಅಲ್ಲಿ
ಕೂಡ್ಲ ಸಂಗಮ ಅಲ್ಲೆಲ್ಲ ಹೋಗ್ರಿ, ಬಾದಾಮಿ ಹಾಕೋರಿ, ನಾವು ನೋಡ್ತೀವಿ ನಿಮ್ದು ಹತ್ರ ಅಂತಾರೆ ಎಲ್ಲರೂ.
ಹೌದಾ?
ಅಲ್ಲಿ ವಾಲ್ ಚಾಲು.
ಟ್ರಿಪ್ಪಿಗೆ ರೊಕ್ಕ ಹಾಕೋಣ ಅವ್ರಿಗೆ ಹೋಗಿ ಬರ್ನ. ಅವ್ರಿಗೆ ಹೋಗಿ ಬರಕ್ಕೆ ರೊಕ್ಕ ಹಾಕೋಣ, ಎಲ್ಲರಿಗೂ ಫೋನ್ ಪೇ ಮಾಡೋಣ, ಅದ ರೊಕ್ಕದಾಗ ತೋರ್ಸೋಣಂತ. ಟೋಟಲಿ ನಾವು ಬಂದೀವ್ರಿ ಜಲಪಾತ, ನಮ್ಮ ಮುಚಖಂಡಿ ಮಿನಿ ಜಲಪಾತ. ಇಲ್ಲ ನೋಡ್ರಿ, ಇದೇ ಜಲಪಾತ. ಸೌಂಡ್ ನೋಡ್ರಿ, ಹುಡುಗರಿಗಿಂತ ಹುಡುಗಿಯರ ಭಾಳ ಸ್ಟ್ರಾಂಗ್ ಆಗ್ಬಿಟ್ಟಾರ ಈಗ. ಇಷ್ಟೇ ರೀ ಇದು ಯಾವಾಗಲೂ ಕಾಯಂ ಹರಿಯೋದು. ಯಾಕೋ ಮೊನ್ನೆ ಈ ಕೆಲಸ ಸಂಬಂಧ ಏನೋ ಬಂದಿಟ್ಟಿದ್ರೆ ಗೊತ್ತಿಲ್ಲ, ಒಂದು ವರ್ಷ 2 ವರ್ಷ ಬಂದೇ ಇತ್ತು ನೀರು ಬಂದಿಟ್ಟಿದ್ರೆ.
ಹಿಂಗೆ ನೋಡಿದ್ರೆ ಗುಡಿ ಕಾಸ ಕಾಣಿಸ್ತೈತ್ರಿ ಇಲ್ಲಿ. ಇದೆ ನೋಡು ನಮ್ಮ ಜಲಪಾತ ಶಿಲ್ಪ.
ಅಲ್ಲ, ಅವ್ರ್ ತೀರಾ ನೋಡು ಮಾರಾಯ.
ವಯಸ್ಸು ಹಂಗಿರ್ತೈತಿ ಈಗ ಏನ್ ನೋಡುದು.
ಅನ್ನಕ್ ಹೋಗ್ಬೇಡ ಏನನ್ನ. ಅದ್ರ ಮೇಲೆ ಕೂತ್ಕೊಂಡ್ರೆ ಕೂತಿರ್ತಾನೆ.
ಏನ್ ಮಾಡ್ತಿ?
ಅಲ್ಲಿ ದೊಡ್ಡ ಕಡೆ ಐತಲ್ಲ ಸೆಂಟ್ರ್.
ಸೆಂಟರ್ನ ಕಲ್ಲಲ್ಲೇ
ಹಾ, ಬಂಡಿ ಅದ್ರ ಮೇಲೆ ಕೂತ್ಕೊಂಡು ಕೂತಿರ್ಬೋದು ಆರಾಮ್.
ತಾನು ತಾನು ಇದೆ ನೋಡಿ ಜಲಪಾತ ಹೆಂಗೈತಿ. ನಮ್ಮ ಮನು ಭಾಳ ಮಿಸ್ ಮಾಡ್ಕೊಂಡಿರಿ ಇವತ್ತ ಅನ್ಕೊಂಡ್ರಿ. ಇಲ್ಲಿ ಬಂದು ಬಿಟ್ಟು ಆರೇಳಿ ಬಿಡ್ತಿದ್ದ. ಸಂಡೇ ದಿವ್ಸ ಕರ್ಕೊಂಡ್ ಬರ್ತೀನ, ಒಬ್ಬನೇಗಾರ ಬಂದು ಕರ್ಕೊಂಡ್ ತೋರ್ಸಂದಕ್ಕೆ ನಾವು ಸಿಗಿತಿ ಶಿಲ್ಪ ಹೋಗಿ ಜಲಪಾತದೊಳಗೆ
ಹಾ, ಸಿಗೈತಿ.
ನಡೆ ನೀರು ಮುಟ್ಟಿ ಬರ್ತಾಳ ಅಂದ್ರೆ ಆಲ್ಮೋಸ್ಟ್ ಡಿಗ್ರಿ ಕಾಲೇಜ್ ಹುಡುಗರ ಬಂದವ್ರು ಇವತ್ತೆಲ್ಲ. ಸೂಟಿ ಕೊಡೋದಲ್ಲ ಕಾಲೇಜ್ ಬಿಟ್ಟು ನೀ ಬಿಡ ಅವ್ನು, ನೀವು ಹೋಗ್. ಜನ ಭಾಳ ಬರಾಕತ್ತಾರಿ. ನಮ್ಮ ತನ್ನ ನೋಡ್ರಿ ಸೈಡ್ ಕೊಬ್ಬರಿ ತಿನ್ಕೊಂಡ್ ನಿನ್ನ ತನೋ ಏ ಕೆಂಪಿ ಸೈಡ್ ಎಂತನ್ರಿ. ಮೇಡಮ್ ಅವರು ರೀಲ್ಸ್ ಅದು ಇದು ಅನ್ಕೊಂಡ್ ನಿಂತಾರು. ಹೋಗೋಣ ಸಾಕ್ ಮನೆಗೆ. ಅಲ್ಲಿ ಹೋಗ್ಬೇಕಾ? ಯಾಕೆ ಬಿಡಾಕ ಸಾಕಾಗಿದೆ ಜೀವನ. ನಾನ ಎಲ್ಲ ಅಲ್ಲಿ ಹೋಗಿ ಮುಗಿಸಿವಿ. ಹುಡುಗರು ಪರ ಬ್ಯಾಡ ಹೋಗು ನಾವು.
ಖಾಲಿ ಅಲ್ಲಿ ಒಂದ್ ಸ್ವಲ್ಪ ಕೆಲಸ ಐತೆ.
ನೋಡ್ರಿ ನಾವಿವತ್ತು ಹೊರಗಡೆ ಫುಟ್ಪಾತ್ ಮೇಲೆ ತಿನ್ನತ್ತೀವಿ. ಸುಲ್ತು ಅಲ್ಲಿ ಆದ್ರೂ ನೀ ಮಾಡ್ದಂಗಿಲ್ಲ, ನಿನ್ ಟೆಸ್ಟ್ ಬೇರೆ ಇಲ್ಲ. ಚಲೋ ಆಗೈತಿ, ಚಲೋ ಆಗೈತಿ, ನೀ ಮಾಡ್ದಂಗೆ ಆಗಿಲ್ಲ.
ಚಲೋ ಆಯ್ತು.
ಇಲ್ಲೇ ಕೋರ್ಟ್ ಸಮೀಪ ರೀ, ಇಲ್ಲೇ ಕೋರ್ಟ್ ಬಾಜು ರೀ, ಸೆವೆನ್ ಹಿಲ್ಸ್ ಹೋಟೆಲ್ ಅಂತೇಳಿ ಒಂದದು ಟಾಟಾ ಏಸ್ ಒಳಗೆ ಮಾಡ್ತಾರೆ. ರುಚಿ ಚಲೋ ಇರುತ್ತೆ ರೀ. ಯಾರು ಬಂದಿರ್ತೀರಿ, ಯಾರು ತಿಂದಿರಿ ಕಮೆಂಟ್ ಮಾಡಿರಿ. ಅಲ್ಲೇ ಈ ಕಡೆ ಕೋರ್ಟ್ ಹತ್ರ ಮಸಾಲೆ ದೋಸೆ ಅಂತ ದೊಡ್ಡದೈತಿ, ಸಸ್ಮೆ ಮಸ್ತ್.
ಇಲ್ಲಿ ಅದು
ನಾವು ಚಾ ಅಂಗಡಿಯವರು ಚಾ ಕುಡಿಯಾಕ ಬಂದೀವಿ ನೋಡ್ರಿ.
ಅಲ್ಲಿ ಇಲ್ಲಲ್ಲ ಅವ್ರು ಯಾರು.
ಬರ್ತಾರ ತಡೆಯಲ್ಲ.
ಓ, ಇದ್ರೊಳಗೆ.
ಹೌದಲ್ಲ, ಯಾರೋ ಕಾರ್ಡ್ ಬಿಟ್ಟಿದಾರೇನು? ತಂದೂರಿ ಚಾ ಸಂಜೆ 5ಕ್ಕೆ ಇರುತ್ತಂತೆ. ಈಗ ನಾರ್ಮಲ್ ಚಾ, ಬಟ್ ಕಪ್ ಇದ್ರೊಳಗೆ ಕೊಟ್ಟಾರ ಅವ್ರು. ಚಲೋ ಐತಿ, ಇಷ್ಟ ಆತು. ನನ್ನ ದಿನ ಮನೆ ಚಾ ಕುಡಿದು ಬೇಸರ ಆಗೈತೆ.
ಹಂಗಲ್ಲ,
ಹ್ಞೂ, ಮತ್ತೆ ಹೆಂಗೆ
ಇಷ್ಟ ಆಯ್ತು.
ಇಲ್ಲಿ ಯಾರು ಚಾ ಕುಡಿದ್ರಿ ಕಮೆಂಟ್ ಮಾಡಿರಿ. ಎಷ್ಟು ಎಷ್ಟು ದಿವಸ ನಾಲ್ಕು ಮೊನ್ನೆ ಬಂದಾಗ ಇರಲಿಲ್ಲ, ಅದಕ್ಕೆ ಕೇಳಿದೆ. ಹೌದಾ? ತಗೋ, ಎಲ್ಲ ಐತೆ ನೋಡಿ, ಯಾವ್ದು ಬೇಕು ಎಲ್ಲನೂ ತೊಗೊಂಡ್ಬಿಡು.
ಒಂದೇ ಬಟ್ಟೆಗೆಲ್ಲ ತೊಗೊಂಬಿಡ್ತೇನೆ.
ಇಲ್ಲ.
ಈ ಶ್ರಾವಣ ತಿಂಗಳು ಮುಗೀತ್ರಿ, ಮಟನ್ ಚಿಕನ್ ತಗೋರಿ ಭಟ್ರೆ.
ತಿನ್ನಂಗಿಲ್ಲ ಅಲ್ರಿ ನಾವು ಮಟನ್ ಚಿಕನ್.
ಇಲ್ಲಿ ಕುಂದಾಪುರ.
ನಮ್ಗೆ 12 ತಿಂಗಳು ಶ್ರಾವಣ ರೀ. ಯಾಕೆ ಶಿಲ್ಪ?
12 ತಿಂಗಳು.
ಶ್ರಾವಣ ನಮ್ಗೆ ತತ್ತೆ ಒಂದು ತಿಂತಾರೆ ನೋಡ್ರಿ ಅಷ್ಟೇ.
ಇಲ್ಲಿ.
ತಗೋ, ಎಲ್ಲ ಒಂದ್ಸಲ ತೊಗೊಂಬಿಡ. ಹೊಳ ಮಸ್ತ್ ಬೆಸ್ತರ ಮಾರ್ಕೆಟ್ ಹೋಗಂಗಿಲ್ಲ ನಂಗೀಗ.
ಆಯ್ತಾ, ಈಗ
ಅಯ್ಯೋ ಬಿಸಿಲು ನೋಡ್ರಿ ಇಲ್ಲಿ. ತಾಯಿ ಮಗನ ಕೂಡಿ ತರಕಾರಿ ಹಣ್ಣು ಸಂತಿ ಮಾಡ್ಕೊಂಬಂತಾರೆ, ಮಾರ್ಕೆಟ್ ಮಾಡ್ಕೊಂಡು. ಹೋಪ ಯಾಕಂದ?
ಏನಂತ ನೋಡ್ರಿ ಅಲ್ಲಿ.
ಅದನ್ನು ನಾನು ಹೇಳ್ತೀನಿ.
ಅಟಕೊಂಡ ವಜ್ಜೆ ಐತೆ, ಅದನ್ನ ಎತ್ತಿಟ್ಟು
ಹೌದಾ? ಹ್ಞೂ,
ನೋಡ್ರಿ.
ನಡ್ರಿ, ಒಳ್ಳೆ ನಡ್ರಿ.
ನಮ್ಮ ಮನಿ ಹೆಂಗ್ ಗೊತ್ತಾ? ಸ್ವರ್ಗ ಎಲ್ರಿಗೂ. ಅವ್ರ ಮನೆ ಮನಿ ಸ್ವರ್ಗನ. ಇಂಥ ಬಿಸಿಲಾಗ ತಿರುಗಿ ಬರ್ತಿಲ್ರಿ, ಮನಿ ಹೆಂಗ್ ಖುಷಿ, ನೆಮ್ಮದಿ ಅನ್ಸುತ್ತೆ ಗೊತ್ತ್ರಿ.
ಹ್ಞೂ, ತಂಪು ಅನ್ಸುತ್ತೆ. ಹ್ಞೂ,
ತಣ್ಣಗ ಫ್ರಿಜ್ನಾಗ ಹೋಗ್ಕೊಂಡಂಗ ಆಗತ್ತೆ ನೋಡ್ರಿ. ಯಜಮಾನ್ರು ಲಾಸ್ಟ್ ಒಂದು ವಾರದಿಂದ ಹತ್ತತ್ರ ಒಂದು 10 ದಿನದ ಲಾಗ್ ರೀ. ಅದ್ರೊಳಗ ಅವತ್ತು ಕಿರಣ್ ಹಿಂಗ ಕಿರಣ್ ಎಲ್ಲ ತರಕಾರಿ ತಂದಿದ್ರಿ ನಾವು ಒಂದು ವಾರದ್ದು. ಒಂದೇನು ಕೆಡ್ಸಿಲ್ಲ, ಹಂಗೆ ಖಾಲಿ ಮಾಡೀನಿ ಅಂತಾರೆ ಇವ್ರು. ಬರೀ ವೇಸ್ಟ್ ಮಾಡ್ತಾ ಹೋಗಿ ಗಟ್ರಕ್ ಚೆಲ್ತಾ ಅಂದಿದ್ರಿ.
ಇಲ್ಲಿ ತೋರಿಸ, ಇಲ್ಲೇ ಹೊರಗೆ ಇಟ್ಟಾಡ್ರಿ ಒಂದು ಬುಟ್ಟ ಹಾಕಿ ಉಳ್ಳಾಗಡ್ಡಿ ಇಟ್ಟಾಳ ಅಲ್ಲಿ ಕೊಡಾಕತ್ತಾವ.
ಏನದು ಗಟ್ಟ ಅವು ಅವಾಗಿನ ಉಳ್ಳಾಗಡ್ಡಿ.
ಹ್ಞೂ,
ಸುಂದರ. ಈ ಸರಿ ಮಾತ್ರ ಮಂತನ ಏನೋ ಒಂದೇನು ಕೆಡ್ಸಿಲ್ರಿ, ಕರೆಕ್ಟ್ ಖಾಲಿ ಆಗ್ಯಾವು ಎಲ್ಲ. ಖಾಲಿಗೆನ ಇವತ್ತು ತಂದೀನಿ. ಇದು ಬರ್ದಿಟ್ಕೋರಿ. ಯಾವ ವಾರ
ಯಾರು ಬಜೆಟ್ಗೆ ಹೋಗ್ಬೇಕು?
ನಾವು ಇಟ್ಕೊಳ್ಳೋಣ.
ಹ್ಞೂ, ಮತ್ತು ಬಜೆಟ್ಗೆ ನಾಲ್ಕು.
ಇಲ್ಲಿ ಹೇಳಿದ್ದೆ ಅಂದ್ರೆ ವಿಡಿಯೋದಾಗ ಹೊಡಿತೈತಿ. ತಂದಿದ್ದ ದಿನ ಯಾವ ವಾರ ಇವತ್ತು? ಮಂಗಳವಾರ.
ಹ್ಞೂ.
ನೀರು ಬಂದಿದ್ವಲ್ಲ ಅಮಾಸೆ ದಿವಸ ನೋಡ್ರಿ, ನೆನ್ಪಿಟ್ಕೊಳ್ರಿ. ಒಂದು ವಾರ ಖಾಲಿ ಮಾಡಿ. ಸ್ನೇಹಿತರೆ, ಈಗ ನೋಡ್ರಿ, ಹೇಳಿದ್ನಲ್ಲ ನಿಮ್ಗೆ ಅದು ನಿನ್ನೆ ಲಾಗ್ ಬಗ್ಗೆ ಮಾತಾಡ್ತೀನಿ, ಕಮೆಂಟ್ಸ್ ಬಗ್ಗೆ ಅಂತೇಳಿ. ಎಲ್ಲರೂ ಆಲ್ಮೋಸ್ಟ್ ಹಂಗೆ ಯಾಕೆ ಹಾಕಿರಿ ಅಂತೇಳಿ. ಅದಕ್ಕೆ ಒಂದಿಷ್ಟು ಜನ ಭಾಳ ಏನು ಕೆಟ್ಟದಾಗಿ ಕೆಟ್ಟದಾಗಿ ಏನಕ್ಕೆ ಒಟ್ಟು ಸ್ವಲ್ಪ ಜನ ಹಾಕಿದ್ದಾರೆ ರೀ ಬ್ಯಾಡ್ ಕಮೆಂಟ್ನ. ಏನಾಯ್ತಂದ್ರೆ ನಿಮ್ಮ ಪ್ರಾಬ್ಲಮ್ಮು, ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿಲ್ಲ. ನೋಡಿದ್ರೆ ನೀವು ಆ ಥರ ಕಮೆಂಟ್ ಹಾಕೋದಿಲ್ಲ. ಆಮೇಲೆ ಆ ಥರ ಕಮೆಂಟ್ ಹಾಕಿದಾರೆಲ್ಲ ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಅಲ್ಲ ಅವರು. ನಾನು ಏನಾದರೂ ನಮ್ಮ ಕಡೆಯಿಂದ ಏನಾದರೂ ಈ ಥರದ್ದು ವ್ಲಾಗ್ಸ್ ಹೋದಾಗ ಬರ್ತಾರೆ ಅವರು ಕಮೆಂಟ್ ಹಾಕೋಕೆ, ಅಂಥವ್ರು ಅವರು. ನನಗೆ ಆಲ್ಮೋಸ್ಟ್ ನಮ್ಮ ವ್ಯೂವರ್, ನನ್ನ ರೆಗ್ಯುಲರ್ ಕಮೆಂಟ್ ಹಾಕೋರು ಅವರೆಲ್ಲ ನಂಗೆ ಆಲ್ಮೋಸ್ಟ್ ನಾನು ಎಲ್ಲನೂ ಇಲ್ಲಿ ಇಟ್ಕೊಂಡಿರ್ತೀನಿ. ಈಗೇನು ನಿನ್ನೆ ಲಾಗಿಗೆ ಬ್ಯಾಡ್ ಕಮೆಂಟ್ ಏನು ಬಂದವಲ್ಲ ರೀ, ಅವೆಲ್ಲ ಐಡಿ ನಾ ಏನಾದರೂ ಈ ಥರ ಅವ್ರಿಗೆ ಏನಾದರೂ ಅನ್ನಕ್ಕೆ ಸಿಗುತ್ತಾ ಅಂತ ಏನಾದರೂ ವ್ಲಾಗ್ಸ್ ಇರ್ತಾವಲ್ಲ, ಅವಕ್ಕೆ ಮಾತ್ರ ಬರ್ತಾರೆ ಕಮೆಂಟ್ ಹಾಕೋರು ಅವರು. ಹಾಗಾಗಿ ಅವ್ರು ಪೂರ್ತಿಯಾಗಿ ನೋಡ್ರಲ್ಲ, ಅದೇ ಪ್ರಾಬ್ಲಮ್, ಅದಕ್ಕೆ ಅವ್ರು ಆ ಥರ ಕಮೆಂಟ್ ಹಾಕ್ತಾರೆ. ನಂಗೆ ಅದರಿಂದ ಏನು ಬೇಜಾರಿಲ್ಲ ರೀ. ಎಷ್ಟೋ ಜನ ಪೂರ್ತಿಯಾಗಿ ನೋಡಿರಿ, ಒಳ್ಳೆ ಅಲ್ಲೇ ರಿಪ್ಲೈ ಕೊಟ್ಟಿರಿ. ಅವರು ಶ್ರಾವಣ ಸೋಮವಾರದ್ದು ಶ್ರಾವಣ ಮಾಸದ ಕೊನೆ ಲಾಗ್ ಅಂತ ಅವ್ರು ಹೇಳ್ಯಾರ ಲಾಗ್ನಾಗ. ನೀ ತಿಳ್ಕೊಂಡಾರಲ್ರಿ, ಏನೇನೋ ತಿಳ್ಕೊಂಡಾರಕ್ಕ ಅಂತ ನಂಗೆ ರಿಪ್ಲೈ ಮಾಡ್ಯಾರ. ಆ ಥರದ್ದು ಎಷ್ಟೋ ಜನ ಮತ್ತು ನೈಸ್ ಲಾಗ್ ಈ ಥರ ಎಲ್ಲ ಒಳ್ಳೊಳ್ಳೆ ರೀತಿಯಿಂದ ಕಮೆಂಟ್ ಹಾಕ್ಯಾರ. ಬ್ಯಾಡ್ ಕಮೆಂಟ್ ಬಂದು ಮಾಡೋರಿಗೆ ಏನು ಮಾಡೋಕ್ಕಾಗಲ್ಲ, ಪೂರ್ತಿ ಅವ್ರ ಪ್ರಾಬ್ಲಮ್ ಅದು. ಪೂರ್ತಿಯಾಗಿ ನೋಡಲ್ಲ, ಮನ್ಸಿಗೆ ಬಂದಂಗೆ ಕಮೆಂಟ್ ಹಾಕ್ತಾರೆ.
ಮತ್ತು ಇದು ಒಬ್ಬರು ಕಮೆಂಟ್ ಹಾಕ್ಯಾರ, ಎಲ್ಲ ವ್ಲಾಗರ್ಸೇ ಹಿಂಗೆ ನಾಟಕ ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ನಾಟಕ ಮಾಡೋಂಥದ್ದು ಎಲ್ಲರೂ ಮಾಡ್ತಾ ಬರ್ತಾರೆ, ನಂಗೆ ಅದು ನಂಗೆ ಬೇಡ ವಿಷಯ. ಅದೇ ನಾನು ನಾಟಕ ಮಾಡಿ ಏನು ಹಾಕಿಲ್ಲ ರೀ. ಯಾಕಂದ್ರೆ ನಾವು ಶ್ರಾವಣ ಮಾಸನ ಅಷ್ಟು ನೀಟಾಗಿ ಆಚರಿಸಿದ್ದು ಇದೇ ಸರಿ. ಈ ಥರ ಲಾಸ್ಟಲ್ಲಿ ನೀಟಾಗಿ ಎಷ್ಟು ಚಂದ ಹೇಳೀವಿ.
ಅದು ಲಾಸ್ಟಲ್ಲಿ ನೀಟಾಗಿ ಹೇಳಿವಿ.
ಇದೇ ಸರಿ ನಾವು ಇಷ್ಟೇ ಮಾಡಿದ್ದು, ಈ ಥರ ವ್ಲಾಗ್ಸ್ ಇನ್ನು ಮುಂದೆ ಬರಲ್ಲ ಅಂತ ಹೇಳೀನಿ.
ಒಬ್ಬರೇ ಚೆನ್ನಾಗಿ ಸ್ಕ್ರೀನ್ಶಾಟ್ ಹಾಕಿದ್ದು. ಓದು ನೀವು ಅದು.
ನೀವು ವ್ಲಾಗ್ ಮಾಡಿ ಅಕ್ಕ, because middle class ಒಬ್ಬರು ಎಷ್ಟು ಚಂದ ಕಮೆಂಟ್ ಹಾಕ್ಯಾರ, ನೀವು ವ್ಲಾಗ್ ಮಾಡಿ ಅಕ್ಕ because Meenakshi Badiger ಅಂತ ID ಮಾಡಿ ಅಕ್ಕ, because middle class ಫ್ಯಾಮ್ಲಿದು ಎಷ್ಟು ಚಂದ ತೋರಿಸ್ತೀರಿ, ನಾವು ಭೀ ಶ್ರೀಮಂತರಲ್ಲ, ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿನ. ಈ ಥರ ಎಲ್ಲ ಕಮೆಂಟ್ಸ್ ಬರ್ತಾವೆ. ಇವನ್ ತೊಗೋತೀನಿ ರೀ ನಾನು, ಅವನ್ನೆಲ್ಲ ಬಿಟ್ಬಿಡ್ತೀನಿ, ನಾನು ಏನು ಯೋಚನೆ ಮಾಡೋಕೆ ಹೋಗಲ್ಲ. ಓಕೆ ಸ್ನೇಹಿತರೆ, ಇವತ್ತಿನ ವಿಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಅದು ಏನಾಗಿರ್ತೈತೆ ಗೊತ್ತು ರೀ, ಏನೋ ದೊಡ್ಡ ಕ್ರೈಮ್ ಮಾಡೀನಿ ಬಿಡಪ್ಪ ನಾನು ಅನ್ನೋರ್ಗತೆ ಕಮೆಂಟ್ ಹಾಕ್ಯಾರ, ನೀವು ವ್ಲಾಗ್ ಮಾಡೋದು ಬಿಡ್ಬೇಕು ನೋಡಿ ನೀವು ನಾಳೆ ಹಾಗೆ ಅಂತೇಳಿ. ನೋಡ್ದೆ ನೀವು ಈ ಥರ ಕಮೆಂಟ್ ಹಾಕ್ಯಾರ, ನಾನು ಯಾಕೆ ವ್ಲಾಗ್ ಮಾಡೋದು ಬೇಡಿ, ನನ್ನ ಲೈಫ್ ಸ್ಟೈಲ್ ನಾನು ಶೇರ್ ಮಾಡ್ಕೊತಿರ್ತೀನಿ ರೀ, ಜೆನ್ಯೂನ್ ಆಗಿರೋಂಥದ್ದು. ನೀವೆಲ್ಲ ಅಂದ್ಕೊಂಡಂಗೆ ಅಂಥದ್ದು ಏನು ಇಲ್ಲದೆ ಇರೋದು ಏನು ಹೇಳೇ ಇಲ್ಲ. ಓಕೆ, ಇದರೊಂದಿಗೆ ಇವತ್ತಿನ ವ್ಲಾಗ್ ಮುಗಿಸೋಣ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರೂ ಟಾಟಾ ಬಾಬಾ, take care, thanks for watching. ನಮಸ್ಕಾರ.